Hey guys, ನಿಮ್ಮೆಲ್ಲರಿಗೂ ನನ್ನ ಚಾನಲ್ನಲ್ಲಿ welcome. So ಇವತ್ತಿನ ರೀಡಿಂಗಲ್ಲಿ ಕೈಂಡ್ ಆಫ್ ಲೈಕ್ ಎಕ್ಸಾಮ್ಸ್ ಯಾರ್ಯಾರು ಕೊಡ್ತಾ ಇದ್ದೀರಾ, ಎನಿ ಕೈಂಡ್ ಆಫ್ ಎಕ್ಸಾಮ್ ಆಗಿರಲಿ. ಸೊ ನೀವೇನಾದರೂ ತುಂಬ ಟೆನ್ಸ್ ಇದ್ದೀರಾ ಅಥವಾ ತುಂಬ ಟೆನ್ಷನ್ ಆಗ್ತಾ ಇದೆ, ಏನಾಗುತ್ತೋ ರಿಸಲ್ಟು ಅಂತ ಇದ್ದರೆ ಈ ವಿಡಿಯೋ ನೀವು ನೋಡಬಹುದು. ಆ್ಯಂಡ್ ಇಲ್ಲಿ ಯಾರ್ಯಾರು ಈ ವಿಡಿಯೋಸ್ ನೋಡ್ಬೋದು ಅಂತ ಹೇಳ್ತಾ ಇದ್ದೀನಿ ನೋಡಿ. ಆಲ್ರೆಡಿ ಎಕ್ಸಾಮ್ಸ್ ನೀವು ಕೊಟ್ಬಿಟ್ಟಿದ್ದೀರಾ, ಅಂದರೆ ಇವಾಗ ರಿಸಲ್ಟ್ಸ್ಗೋಸ್ಕರ ವೆಯ್ಟ್ ಮಾಡ್ತಿದ್ದೀರಾ, ಆ ಥರ ಒಂದು ಜನ ಇಲ್ಲಿ ವಿಡಿಯೋ ನೋಡ್ಬೋದು. ಆ್ಯಂಡ್ ನೆಕ್ಸ್ಟ್ ಮಂತಲ್ಲಿ ಅಥವಾ ಯಾವುದೋ ಒಂದು ಎಕ್ಸಾಮ್ ಪ್ಲ್ಯಾನ್ ಇದೆ, ಎಕ್ಸಾಮ್ ರಿಲೇಟೆಡ್ ಒಂದು ಪ್ಲ್ಯಾನ್ ಇದೆ, ಎಕ್ಸಾಮ್ ಬರೀಬೇಕಂತಿದ್ದೀವಿ, ಸೊ ಈ ಟೈಮ್ ಈ ಎಕ್ಸಾಮ್ ನಂದು ಪಾಸ್ ಆಗೋ ಚಾನ್ಸ್ ಇದೆಯಾ ಅನ್ನೋ ಒಂದು ಪ್ರಶ್ನೆ ಇಲ್ಲಿ ನೀವು ತೊಗೋಬಹುದು. ಆ್ಯಂಡ್ ಇಲ್ಲಿ ಯಾರು ಯಾವ ಥರ ಪೈಲ್ ಚೂಸ್ ಮಾಡಬೇಕು ಅಂದರೆ, your date, your month of birth, okay, ಅಂದರೆ ನೀವು ಯಾವ ತಿಂಗಳಲ್ಲಿ, ಓಕೆ, ನೀವು ಹುಟ್ಟಿದ್ದೀರಾ ಆ ಒಂದು ಮಂತ್ನ ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ, your birth of month, okay. So ಇಲ್ಲಿ pile 1, pile 2, as you can see, ತುಂಬ ಜನ ಹೇಳ್ತಾರೆ ಸ್ವಲ್ಪ ನಿಯರಿಂದ ತೋರಿಸಿ ಅಂತ, ಹಾಗಾಗಿ ನಾನು ಸ್ವಲ್ಪ ಹತ್ತಿರ ಇಟ್ಟು ತೋರಿಸ್ತಾ ಇದ್ದೀನಿ. ಪೈಲ್ 1, ಪೈಲ್ 2ದಲ್ಲಿ ಕೆಲವು ತಿಂಗಳನ್ನ ಮೆನ್ಷನ್ ಮಾಡಿದ್ದೀನಿ. ಸೊ ನಿಮ್ಮ ಬರ್ತ್ ಮಂತ್ ಯಾವುದ್ರಲ್ಲಿದೆ ಅದನ್ನು ನೀವು ಚೂಸ್ ಮಾಡಿಕೊಂಡು ಈ ರೀಡಿಂಗ್ನ ನೀವು ನೋಡಬಹುದು. ಓಕೆ, ಇದೊಂದು ಶಾರ್ಟ್ ವಿಡಿಯೋ ಆಗಿರುತ್ತೆ. ಜಸ್ಟ್ ರಿಸಲ್ಟ್ಸ್ನ ಹೇಳಿಬಿಟ್ಟು ಬೇರೆ ಏನಾದ್ರು ಮೆಸೇಜ್ ಇದ್ದರೆ ನಾನು ನಿಮ್ಗೆ ಹೇಳ್ತೀನಿ. ಸೊ ಪೈಲ್ 1ನಲ್ಲಿ ಯಾರ್ಯಾರು ಚೂಸ್ ಮಾಡಿದ್ದೀರಾ ನಿಮ್ಮ ಆನ್ಸರ್ ನೋಡೋಣ. ಕಾರ್ಡ್ ಶಫ್ಲಿಂಗಲ್ಲಿ ಎರಡು ಕಾರ್ಡ್ ಸಿಕ್ಕಿದೆ. ಸೊ ಫಸ್ಟ್ ಕಾರ್ಡ್ ನನಗೆ ಬಂದಿದೆ the world and seven of wands. Okay, so guys, ಯಾರ್ಯಾರು ಎಕ್ಸಾಮ್ಸ್ ಆಲ್ರೆಡಿ ಕೊಟ್ಬಿಟ್ಟಿದ್ದೀರಾ, ಈಗ ವೆಯ್ಟ್ ಮಾಡ್ತಿದ್ದೀರಾ ರಿಸಲ್ಟ್ಸ್ಗೆ, ಅವ್ರಿಗೆ ನಾನು ಡೆಫಿನೆಟ್ಲಿ ಎಸ್ ಅಂತ ಹೇಳ್ತೀನಿ ಆನ್ಸರು. ಅಂದರೆ very soon you will see the results and that answer will be yes ಅಂತ ಹೇಳ್ತೀನಿ. ಇನ್ನು ಯಾರು ಪ್ಲ್ಯಾನ್ ಮಾಡ್ತಿದ್ದೀರಾ ಎಕ್ಸಾಮ್ಸ್ ಆ್ಯಂಡ್ ಈ ರೀಡಿಂಗ್ ನೋಡ್ತಿದ್ದೀರಾ ಅಂಥವ್ರಿಗೆ ಸ್ವಲ್ಪ ಫಸ್ಟ್ ಅಟೆಂಪ್ಟಲ್ಲಿ ಡೌಟ್ಫುಲ್ ಇದೆ ಅಂತ ಹೇಳ್ತಾ ಇದೆ ಕಾರ್ಡು. ಯಾಕಂದರೆ ತುಂಬ ಡಿಫಿಕಲ್ಟ್ ಎಕ್ಸಾಮ್ ಇದೆ ಇದು, ಅಥವಾ ನೀವು ತುಂಬ ಟೈಮಿಂದ ಇದನ್ನು ಏನೋ ಎಫರ್ಟ್ ಹಾಕ್ತಿದ್ದೀರಾ ಕ್ಲಿಯರ್ ಮಾಡೋಕ್ಕೆ, ಈ ಥರ ವ್ಯಕ್ತಿ ಮಾತ್ರ ಈ ಒಂದು ನಾನು ಇವಾಗ ಹೇಳ್ತಿರೋ ವರ್ಡ್ಸ್ನ ತೊಗೋಬಹುದು. ತುಂಬ ಟೈಮಿಂದ ನೀವು ಏನೋ ಎಫರ್ಟ್ ಹಾಕ್ತಿದ್ದೀರಾ ಅಂತಿದ್ರೆ ಸೆವೆನ್ ಆಫ್ ವ್ಯಾಂಡ್ಸಲ್ಲಿ ಇದೆ ಹೇಳ್ತಾ ಇದೆ, ಇನ್ನೂ ಸ್ವಲ್ಪ ಹಾರ್ಡಾಗಿ ನೀವು ಟ್ರೈ ಮಾಡಬೇಕಾಗತ್ತೆ, ಇನ್ನೂ ಕಷ್ಟಪಡಬೇಕಾಗತ್ತೆ. And then definitely the answer will be yes. See, pile 1 ಯಾರ್ಯಾರು ಇದ್ದೀರಾ, ನಿಮ್ಮೆಲ್ರಿಗೂ ಆಲ್ರೆಡಿ ಎಕ್ಸಾಮ್ ಯಾರು ಕೊಟ್ಟಿದ್ದೀರಾ ನಿಮಗೆ ನಾನು ಎಸ್ ಅಂತ ಹೇಳ್ತಾ ಇದ್ದೀನಿ. ಇನ್ ಕೇಸ್ ಇನ್ನೂ ಎಕ್ಸಾಮ್ ಬರ್ದಿಲ್ಲ, ಪ್ಲ್ಯಾನಿಂಗಲ್ಲಿದ್ದೀರಾ ಅಂತಿದ್ರೆ ನಿಮಗೆ ಆ್ಯಕ್ಚುಲಿ ಕೆಲವೊಬ್ಬರಿಗೆ ನನಗೆ ಡೆಫಿನೆಟ್ಲಿ ಇನ್ನೂ ನೀವು ಓಕೆ, ಫಾರ್ ಎಕ್ಸಾಂಪಲ್, ನೀವು ಗೌರ್ಮೆಂಟ್ ಜಾಬ್ ಬಗ್ಗೆ ಥಿಂಕ್ ಮಾಡಿ ವಿಡಿಯೋ ನೋಡ್ತಿದ್ದೀರಾ ಅಂದ್ಕೊಳ್ಳಿ. ಸೆವೆನ್ ಆಫ್ ವ್ಯಾಂಡ್ಸ್ ಇರೋದ್ರಿಂದ ತುಂಬ ಟೈಮ್ ಯುನೋ ಬರಿತಾನೆ ಇರ್ತಾರೆ normally, right? So if this is your seventh attempt, if this is your fifth attempt, then I think ಇದು ಇನ್ನೂ ಆಗೋ ಚಾನ್ಸಸ್ ಕಾಣಿಸ್ತಾ ಇಲ್ಲ. ಓಕೆ, ಸೊ ಇನ್ನೂ ಸ್ವಲ್ಪ ಟ್ರೈ ಮಾಡಿ, ಗಿವ್ ಅಪ್ ಮಾಡೋಕ್ಕೆ ಹೋಗಬೇಡಿ ಎಂದೂ. ಆ್ಯಂಡ್ ಇದೊಂದು ಜನರಲ್ ರೀಡಿಂಗ್ ಇದೆ, so I request everyone, ಇದನ್ನು ನೀವು ಫೈನಲ್ ಡಿಸಿಷನನ್ನು ತೊಗೋಬೇಡಿ. ತುಂಬ ಇಂಪಾರ್ಟೆಂಟ್ ಇದೆ ಅಂದರೆ ಪರ್ಸ್ನಲ್ ರೀಡಿಂಗ್ ನೀವು ಯಾರ ಹತ್ರನೂ ತೊಗೋಬಹುದು. ಟ್ಯಾರೋ ಮೂಲಕ ನಿಮಗೆ ಒಂದು ರೈಟ್ ಗೈಡೆನ್ಸ್ ಸಿಗುತ್ತೆ. ಆ್ಯಂಡ್ the world card ಬರ್ತಿರೋದ್ರಿಂದ definitely ತುಂಬ ಜನ ಇದ್ದೀರಾ, ತುಂಬ ಟೆನ್ಷನಲ್ಲಿದ್ದೀರಾ, and I think you have to be relax now. The result will be very good and in your favour only. So I think be positive ಅಂತ ಹೇಳ್ತೀನಿ. ಆ್ಯಂಡ್ ಯಾರ್ಯಾರು ಇನ್ನೂ ಎಕ್ಸಾಮ್ ಬರಿತಾ ಇದ್ದೀರಾ, ಪ್ಲ್ಯಾನ್ ಮಾಡ್ತಿದ್ದೀರಾ, ನಿಮಗೆ ಒಂದು ಹೇಳ್ತೀನಿ, if you try very hard, ತುಂಬ ನೀವು ಫೋಕಸ್ ಆಗಿ ರೀಡ್ ಸ್ಟಡಿ ಮಾಡ್ತಿದ್ದೀರಾ, ತುಂಬ ಚೆನ್ನಾಗಿ ನಿಮ್ಮದು ಏನೋ ಎಜುಕೇಷನ್ ಮೇಲೆ ಫೋಕಸ್ ಇದೆ ಅಂದರೆ ಡೆಫಿನೆಟ್ಲಿ ನಿಮ್ಮ ಆನ್ಸರ್ ಸಹ ಎಸ್ ಆಗೋ ಚಾನ್ಸ್ ಇದೆ. Trust me, everything is within you. ನಿಮ್ಮಲ್ಲಿದೆ ಆ ಪವರ್. ಓಕೆ, ಸೊ ನೀವು ಜಸ್ಟ್ ರೀಡಿಂಗ್ ನೋಡಿಕೊಂಡು ಓಕೆ ಆಗ್ತಿಲ್ಲ ಅಂಥೇಳಿ ಎಕ್ಸಾಮ್ ಬಿಡೋದಲ್ಲ, ಓಕೆ ಆಗ್ತಿದೆ ಅಂಥೇಳಿ ಓದೋ ಕಡೆ ಅವಾಯ್ಡ್ ಮಾಡೋ, ಇಗ್ನೋರ್ ಮಾಡೋದು, ಆ ಥರ ಮಾಡೋಕ್ಕೆ ಹೋಗಬೇಡಿ. That will be very wrong. So ಯಾರ್ಯಾರು ಸ್ಟೂಡೆಂಟ್ಸ್ ಈ ವಿಡಿಯೋ ನೋಡ್ತಿದ್ದೀರಾ, ನಿಮಗೆ ಕ್ಲಿಯರಾಗಿ ಉತ್ತರ ಸಿಕ್ಕಿದೆ ಅಂತ ಅನ್ಕೋತೀನಿ. So I think all the best and good luck to you all, guys. Pile 2ದಲ್ಲಿ ಯಾರ್ಯಾರು ಬರ್ತಾ ಇದ್ದೀರಾ, ನಿಮ್ಮ ಆನ್ಸರ್ ಬಂದಿದೆ Wheel of Fortune. So the answer is definitely yes. ನೀವು ಇವಾಗ ಟ್ರೈ ಮಾಡ್ತಾಯಿರಿ, ಮುಂದೆ ಟ್ರೈ ಮಾಡ್ತಾಯಿರಿ, whenever you are trying, whatever you are trying. In case ನೀವು ಆಲ್ರೆಡಿ ಎಕ್ಸಾಮ್ಸ್ ಕೊಟ್ಬಿಟ್ಟಿದ್ದೀರಾ ಅಂದರೆ ವೆಯ್ಟ್ ಮಾಡಿ. ಎಕ್ಸಾಮ್ ನೀವೇನು ಬರ್ದಿದ್ದೀರಾ ಅದು ನಿಮಗೆ ಒಂದು ಪಾಸಿಟಿವ್ ರಿಸಲ್ಟ್ ಕೊಡ್ತಾ ಇದೆ, ಪಾಸ್ ಆಗ್ತಾ ಇದ್ದೀರಾ ಅಂತ ಕಾರ್ಡ್ ಹೇಳ್ತಾ ಇದೆ. ಆ್ಯಂಡ್ ಇನ್ನು ಕೆಲವೊಬ್ಬರು ಪ್ಲ್ಯಾನ್ ಮಾಡ್ತಿದ್ದಾರೆ ಇನ್ the near future ಅಂತ ಇರೋರು, you are going on the right path. ನೀವೇನೇನು ಪ್ಲ್ಯಾನ್ ಮಾಡ್ತಿದ್ದೀರಾ, everything is beautiful. You are studying well, your focus is very good, because it's a fortune card, it's a good good card ಅಂತ ಹೇಳ್ತೀವಿ ನಾವು. ಅಂದರೆ ಒಂದು ವೀಲ್. ಇನ್ ಕೇಸ್ ನಿಮ್ಮ ಇವಾಗ ಏನು ಚೆಕ್ ಮಾಡ್ತಿದ್ದೀರಾ, ಮುಂಚೆ ಎಕ್ಸಾಮಲ್ಲಿ ನೀವು ಫೇಲ್ ಆಗಿಬಿಟ್ಟು ಇವಾಗ ಮತ್ತೆ ಅಟೆಂಪ್ಟ್ ಮಾಡಿದ್ದೀರಾ, ಈ ಟೈಮ್ ಚೆಕ್ ಮಾಡ್ತಿದ್ದೀರಾ ಅಂದರೆ ಡೆಫಿನೆಟ್ಲಿ ಈ ಟೈಮ್ ನೀವು ರಿಸಲ್ಟ್ ಪಾಸಿಟಿವ್ ನೋಡ್ತೀರಾ, ಒಳ್ಳೆ ರಿಸಲ್ಟ್ ನಿಮಗೆ ಸಿಗ್ತಾ ಇದೆ ಅಂತ ಕಾರ್ಡ್ ಹೇಳ್ತಾ ಇದೆ. Okay, so good luck to you guys. And ಯಾರ್ಯಾರು ಬೇರೆ ಎಕ್ಸಾಮ್ಸ್ ಪ್ಲ್ಯಾನ್ ಮಾಡ್ತಿದ್ದೀರಾ, focus is very important. Study, please study, and ಅದನ್ನು ಕಂಟಿನ್ಯೂ ಮಾಡ್ಕೊಳ್ಳಿ. ಡೆಫಿನೆಟ್ಲಿ ನಿಮ್ಮ ರಿಸಲ್ಟ್ ತುಂಬ ಚೆನ್ನಾಗಿರುತ್ತೆ, ಪಾಸ್ ಆಗ್ತೀರಾ, 100% ಪಾಸ್ ಆಗ್ತೀರಾ. Okay, God bless you guys.